ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಕರ್ಕೊಂಡೋಗ್ತೀನಿ ಚಿನ್ನವನ್ನು ಬೇಟೆಯಾಡೋದಕ್ಕೆ. ಅಂದರೆ ನಮ್ಮ ಬಂಡಿ ಮನೆ, ಅಂದರೆ ತುಮಕೂರಿನಲ್ಲಿರ್ತಕ್ಕಂಥ ಬಂಡಿ ಮನೆ ಚೌಟ್ರಿಯಲ್ಲಿ ಜಿಲ್ಲೆಗಳಿಂದ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಸಾಕಷ್ಟು ಜ್ಯುವೆಲರಿ ಶಾಪ್ಗಳು ಬಂದು ಇಲ್ಲಿ ಅವರ ಹತ್ರ ಇರ್ತಕ್ಕಂಥ ಒಡವೆಗಳನ್ನ ಇಲ್ಲಿ ಎಕ್ಸಿಬಿಷನ್ ಥರನೇ ಅಂತಲೇ ಹೇಳ್ಬೋದು ಇಟ್ಟಿದ್ದಾರೆ. ಇದರಲ್ಲಿ ಒಂದು ಖುಷಿ ಪಡೋ ಅಂಥ ಸುದ್ದಿ ಇದೆ. ಏನು ಅಂತ ಅಂದರೆ, ಒಂದಷ್ಟು ಜನಕ್ಕೆ ಈಗ ವಿಶ್ವಾಸ್ ಜ್ಯುವೆಲರ್ಸ್ ಆಗ್ಬೋದು, ಅಯೋಧ್ಯೆ ರಾಮಶೆಟ್ಟಿ ಆಗ್ಬೋದು, ತುಮಕೂರಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಆಗ್ಬೋದು, ಈ ರೀತಿ ಶೋರೂಮ್ಗಳವರು ಅವರವರ ಅಂಗಡಿಯಲ್ಲಿ ಯಾರ್ಯಾರೆಲ್ಲ ಶಾಪ್ ಮಾಡಿದಾರೋ ಅದರಲ್ಲಿ ಸ್ವಲ್ಪ ಜನನ ಆಯ್ಕೆ ಮಾಡಿ ಅವ್ರಿಗೆ ಒಂದು ಲಕ್ಕಿ ಕೂಪನನ್ನು ಕಳಿಸಿರ್ತಾರೆ. ಆ ಲಕ್ಕಿ ಕೂಪನನ್ನು ನಾವು ಇಲ್ಲಿ ತೊಗೊಂಬಂದು ಲಕ್ಕಿ ಡಿಪ್ ಬಾಕ್ಸ್ ಒಳಗಡೆ ಹಾಕಿದ್ರೆ ಅದರಲ್ಲಿ ಒಬ್ಬ ಲಕ್ಕಿ ಪರ್ಸನ್ನ ಸೆಲೆಕ್ಟ್ ಮಾಡಿ ಆ ಲಕ್ಕಿ ಪರ್ಸನ್ಗೆ ಡೈಮಂಡ್ ರಿಂಗ್ನ ಗಿಫ್ಟಾಗಿ ಕೊಡೋ ಅಂಥ ಆಫರ್ನ ಇಟ್ಟಿದ್ದರು. ಅದು ನಮಗೆ ಬಂದಿತ್ತು, ಅಂದರೆ ನನ್ನ ತಂಗಿ ರೇಖಾಗೆ ಬಂದಿತ್ತು. ಅವರು ಹೋಗ್ತಾಯಿದ್ರು, ನಾನು ಕೂಡ ಹೋಗಿ ಈ ಶಾಪ್ನ ಅಂದರೆ ಇಲ್ಲಿ ಅರೇಂಜ್ ಮಾಡಿರ್ತಕ್ಕಂಥ ಈ ಫಂಕ್ಷನಲ್ಲಿ ಭಾಗವಹಿಸಿದ್ದೆ ಅಂತಲೇ ಹೇಳ್ಬೋದು. ಈ ಫಂಕ್ಷನ್ಗೆ ಅಂಬಾಸಿಡರ್ ಬಂದು, ಅಂದರೆ ಬ್ರ್ಯಾಂಡ್ ಅಂಬಾಸಿಡರ್ ಬಂದು ನಮ್ಮ ಮಾಲಾಶ್ರೀ ಮೇಡಮ್ ಅವರ ಮಗಳು ಆರಾಧನಾ ಅವರು. ಆರಾಧನಾ ರಾಮು ಅವರನ್ನು ಇವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ತಗೊಂಡಿದ್ದರು. ಇವರು ಕೂಡ ಇಲ್ಲಿಗೆ ಬಂದು ಇದು ಈ ಫಂಕ್ಷನ್ಗೆ ಉದ್ಘಾಟನೆಯನ್ನು ಮಾಡಿ ಹೋಗಿದ್ದರು ಕೂಡ. ಆದರೆ ನಾವು ಹೋಗಿದ್ದ ದಿವಸ ಇವರು ಬಂದಿರಲಿಲ್ಲ. ಅವರು ಬೇರೆ ದಿನ, ಹಿಂದಿನ ದಿನ ಬಂದು ಎರಡು ಮೂರು ದಿನದಿಂದ ಇದು ಸ್ಟಾರ್ಟ್ ಆಗಿತ್ತು. ನಾವು ಹೋಗಿದ್ದು ಕೊನೆಯ ದಿನ ಅಂತಲೇ ಹೇಳ್ಬೋದು. ನಾವಿಲ್ಲಿ ರೋಸ್ ಗೋಲ್ಡ್ ಅಂದರೆ ಗೋಲ್ಡಲ್ಲೇ ರೋಸ್ ಗೋಲ್ಡು ಕೆಲವೊಂದು ಬಳೆಗಳನ್ನ ನೋಡಿದ್ವಿ. ಆದರೂ ಕೂಡ ನಮಗೆ ಶಾಪ್ ಬಿಟ್ಟು ಇದು ಬೇರೆ ಜಿಲ್ಲೆ ಶಾಪು ನಾವು ನೋಡ್ತಾ ಇರೋದು, ತಗೊಳೋದಕ್ಕೆ ಸ್ವಲ್ಪ ಭಯ ಅಂತ ಅನ್ನಿಸ್ತು ಅಂತಲೇ ಹೇಳ್ಬೋದು. ಅದರಿಂದ ನೋಡಿದ್ವಿ, ಯಾಕೋ ಅಷ್ಟು ಸೆಲೆಕ್ಟ್ ಆಗಲಿಲ್ಲ. ಅದರಿಂದ ಎಲ್ಲ ಅಂಗಡಿಗಳನ್ನೂ ಕೂಡ ನೋಡ್ತಾ ಹೋದ್ವಿ ಅಂತಲೇ ಹೇಳ್ಬೋದು. ಆದರೆ ಹೆಣ್ಣು ಮಕ್ಕಳಿಗೆ ಇದು chinnada bete ಅನ್ನೋದಕ್ಕಿಂತ ಕಣ್ಣಿಗೆ ಚಿನ್ನದ ಹಬ್ಬ ಅಂತಲೇ ಹೇಳ್ಬೋದು. ಆ ಒಡವೆಗಳನ್ನು ನೋಡ್ತಾ ಇದ್ದರೆ ಎಂಥ ಹೆಣ್ಮಕ್ಳು ಕೂಡ ತುಂಬ ಖುಷಿಪಟ್ಟು ಈ ಒಡವೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ಒಡವೆಗಳ್ನು ತುಂಬ ತುಂಬ ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ಗಳನ್ನ ಇಟ್ಟಿದ್ದರು. ಸಾಕಷ್ಟು ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬಂದಿದ್ದರು. ತುಮಕೂರಲ್ಲಿರ್ತಕ್ಕಂಥ ಪ್ರಸಿದ್ಧವಾಗಿರೋ ವಿಶ್ವಾಸ್ ಆಗಲಿ, ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಆಗಲಿ, ತೇಜಸ್ವಿನಿ ಜ್ಯುವೆಲರ್ಸ್, ಈ ರೀತಿ ಸಾಕಷ್ಟು ಅಂಗಡಿಗಳು ಅಂದರೆ ಶಾಪ್ಗಳು, ಜ್ಯುವೆಲರಿ ಶಾಪ್ಗಳು ಕೂಡ ಇಲ್ಲಿ ಈ ಫಂಕ್ಷನ್ನಲ್ಲಿ ಭಾಗವಹಿಸಿದ್ದು ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ಚಿನ್ನದ ಒಡವೆನಾ ಇಲ್ಲ ಆರ್ಟಿಫಿಷಿಯಲ್ ಒಡವೆನಾ ಅನ್ನೋ ಅಷ್ಟು ರೀತಿ ನಮಗೆಲ್ಲ ಅನ್ನಿಸ್ತಾ ಇತ್ತು. ನೋಡಿ, ಇದು ಬಂದು ಉಯ್ಯಾಲೆ, ಹೊಸ ಮನೆಗಳನ್ನ ಕಟ್ಟೋರಿಗೆ ಇದೊಂದು ಉಯ್ಯಾಲೆ ಇತ್ತು. ಸೆಟ್ಟು, ಟೀಪಾಯಿ, ಚೇರು ಮತ್ತು ಉಯ್ಯಾಲೆ ಎಲ್ಲ ಸೇರಿ ಫೈವ್ ಲ್ಯಾಕ್ಸ್ ಅಂತ ಹೇಳಿದರು. ಹಾಗೆ ಇನ್ನೊಂದು ಸೆಟ್ಟು ಕೂಡ ಇತ್ತು. ಈ ಸೆಟ್ಟು ಬಂದು ಒಂದೂವರೆ ಲಕ್ಷ, ಫುಲ್ ಸೆಟ್ ಜೋಕಾಲಿ ಮತ್ತು ಟೀಪಾಯಿ ಸೋಫಾ ಎಲ್ಲ ಸೇರಿ ಒಂದೂವರೆ ಲಕ್ಷ ಅಂತ ಹೇಳಿ ಅಲ್ಲಿ ಪರ್ಚೇಸ್ಗೆ ಇಟ್ಟಿದ್ದರು. ನಾವು ಎಲ್ಲ ಅದನ್ನು ನೋಡ್ತಾ ನೋಡ್ತಾ ಹಾಗೆ ಬರೀ ಗೋಲ್ಡ್ ಅಷ್ಟೇ ಅಲ್ಲ, ಸಿಲ್ವರ್ ಕೋಟಿಂಗ್ ಜ್ಯುವೆಲರಿ ಕೂಡ ಇದ್ವು, ಸ್ಟೋನ್ಗಳದ್ದೆಲ್ಲ ಇತ್ತು, ಮುತ್ತಿಂದೆಲ್ಲ ಇತ್ತು. ಅಂದರೆ ಅದು ಕೂಡ ನಾವು ಉಪಯೋಗಿಸಿದ್ರೆ ಚಿನ್ನದ ಥರನೇ ಬಾಳಿಕೆ ಬರುತ್ತೆ ಅಂತ seven thousand, twenty five thousand ಈ ರೀತಿ ಎಲ್ಲ ಸ್ಟೋನ್ ಥರದ್ದು ಕೂಡ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಿಂದ ಹೊರಟಾಗ ವಿಡಿಯೋನ ಮಾಡೋದು ಬೇಡ ಅಂದ್ಕೊಂಡೇ ಹೊರಟೆ. ಯಾಕೆಂದರೆ ಅಲ್ಲಿ ವಿಡಿಯೋ ಅಲೋ ಇರುತ್ತೋ ಇಲ್ವೋ, ಕೇಳೋದಕ್ಕೆ ಸ್ವಲ್ಪ ಮುಜುಗರ ಆಗುತ್ತೆ, ವಿಡಿಯೋ ಮಾಡಬೇಕಾ ಅಂತ ಹೇಳಿ ಅಂತ ಅಂದ್ಕೊಂಡೇ ಹೊರಟೆ. ಆದರೂ ನಾನು ಸ್ವಲ್ಪ ಸ್ವಲ್ಪನ ಅಂದರೆ ಅವರು ಅಲೋ ಇದೆ ಅಂತಲೇ ಹೇಳಿದರು. ಕೆಲವೊಂದು ಶಾಪ್ಗಳಲ್ಲಿ ಇದು ವಿಡಿಯೋ ಅಲೋ ಇಲ್ಲ ಅಂತ ಹೇಳಿದರು, ಕೆಲವೊಂದು ಶಾಪ್ಗಳಲ್ಲಿ ಇದೇ ವಿಡಿಯೋ ಅಲೋ ಇದೆ ಅಂತ ಹೇಳಿದರು. ನಾನು ಆ ಶಾಪ್ಗಳನ್ನ ಮಾತ್ರ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ಹೆಣ್ಮಕ್ಳುಗಳಿಗೆ ಈ ಹಬ್ಬನ ತೋರಿಸ್ಬೇಕು ಅನ್ನೋದೊಂದು ಚಿಕ್ಕ ಕಾರಣಕ್ಕೆ ಯಾರೆಲ್ಲ ಹೋಗಿದ್ರಿ ಈ ಫಂಕ್ಷನ್ಗೆ ಅಂತಲೇ ಹೇಳ್ಬೋದು. ಎಂಟು ಏಳು ಎಂಟು ಒಂಬತ್ತು ಮೂರು ದಿನ ಇಲ್ಲಿ ಈ ಥರ ಫಂಕ್ಷನ್ ಇತ್ತು. ಅದು ಲಕ್ಕಿ ಡಿಪ್ಪಲ್ಲಿ ಯಾರು ಸೆಲೆಕ್ಟ್ ಆದರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಏನಾದರೂ ಗೊತ್ತಾದರೆ ನಾನು ಅದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾವು ಚೌಟ್ರಿ ಒಳಗಡೆ ಹೋದ ಮೇಲೆ ನಮಗೆ ಟೈಮ್ ಕಡೆ ಗಮನ ಬರಲೇ ಇಲ್ಲ.
ಇಲ್ಲ, ಅಂಗಡಿಗಳನ್ನು ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆಲ್ರೆಡಿ ಸಂಜೆ ಆಗೋ ಕಡೆ ಹೋಗ್ತಾ ಇತ್ತು ಟೈಮು. ಅದಕ್ಕೋಸ್ಕರ ಬೇಗ ಬೇಗ ನೋಡೋಣ ಅಂತ ಹೇಳಿ ನನ್ನ ತಂಗಿ ಒಂದೇ ಒಂದು ಸರನ ನೋಡಿ ಒಂದು ಸಿಲ್ವರ್ ಕೋಟೆಡ್ ಸರನ ತೊಗೊಂಡು ಬಂದ್ವಿ ಅಷ್ಟೇ ನಾವು. ಇದು ಲಕ್ಕಿ ಕೂಪನ್ ಇರೋರು ಮಾತ್ರನೇ ಒಳಗಡೆ ಎಂಟ್ರಿನ, ಇಲ್ಲ ಬೇರೆಯವರು ಕೂಡ ಹೋಗಿ ಪರ್ಚೇಸ್ ಮಾಡೋದು, ವಿಸಿಟ್ ಮಾಡೋದು ಮಾಡ್ಬೋದಿತ್ತಾ ಅನ್ನೋದು ನನಗೆ ಅಷ್ಟು ಸರಿ ಗೊತ್ತಿಲ್ಲ. ಏಕೆಂದರೆ ನನ್ನ ತಂಗಿಯವ್ರಿಗೆ ಲಕ್ಕಿ ಕೂಪನ್ ಬಂದಿದ್ದರಿಂದ ಅವರು ಹೋಗಿ ಲಕ್ಕಿ ಡಿಪ್ ಒಳಗಡೆ ಆ ಚೀಟಿನೂ ಕೂಡ ಹಾಕಿ ಒಳಗಡೆ ಹಾಗೆ ಎಂಟ್ರಿ ತೊಗೊಂಡ್ರು. ಇದ್ರ ಬಗ್ಗೆ ಅಷ್ಟು ಐಡಿಯಾ ಏನಿರಲಿಲ್ಲ. ಇನ್ನೇನು ಮೂರೇ ದಿನ ಇದ್ದಿದ್ದು, ಅದು ಕೂಡ ನಾವು ಹೋಗಿದ್ದ ದಿನ ಕೊನೆ ಆಗೋಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗ್ಬೋದು, ಹೆಣ್ಮಕ್ಳಿಗೆ ಒಡವೆಗಳದ್ದು ಡಿಸೈನ್ ಯಾವುದಾದ್ರೂ ಇಷ್ಟ ಆಗ್ಬೋದು ಅಂತ ನಾನು ಈ ವಿಡಿಯೋನ ಸ್ವಲ್ಪ ಮಾತ್ರ ವಿಡಿಯೋನ ಮಾಡಿಕೊಂಡೆ ಅಷ್ಟೇ. ಹೇಗನ್ನಿಸ್ತು ಈ ಚಿಕ್ಕ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ವ್ಲಾಗ್ಗಳ ಬಗ್ಗೆಯೂ ಕೂಡ ನೀವು ಕಮೆಂಟ್ ಮಾಡಿ, ಏನು ಅನ್ನಿಸ್ತಾ ಇದೆ, ಇಷ್ಟವಾಗ್ತಿದೆಯಾ ಅಂತ. ಇಷ್ಟವಾಗ್ತಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಚಿಕ್ಕ ಚಿಕ್ಕ ಖುಷಿಗಳನ್ನು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.